ಹಲೋ, ಹೋದ ವಿಡಿಯೋದಲ್ಲಿ ನಾನು ಇದರ ಕಟಿಂಗ್ ಅಲ್ಲ ಸಾರಿ ಸ್ಟಿಚಿಂಗ್ ಬ್ಯಾಕ್ ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಈಗ ಫುಲ್ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಿದೆ ನೆಕ್ಕು ನೀವು ಸ್ಟಿಚ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಯಾಕಂತಂದರೆ ಇಲ್ಲಿ ಏನಿರುತ್ತೆ, ಇಲ್ಲಿ ಕ್ರಾಸ್ ಇರುತ್ತೆ, ಇಲ್ಲಿ ಸ್ಟ್ರೈಟ್ ಇರುತ್ತೆ. ಅದು ನೋಡಿಕೊಂಡು ಹಿಂಗೆ ಹಿಂಗೆ ಕೂಡಿಸ್ಬಾರ್ದು, ಯಾವತ್ತೂ ಹಿಂಗೆ ಕೂಡಿಸ್ಬೇಡಿ. ಇದು ಟಿಪ್ಸು. ಹಿಂಗೆ ಇದು ಸ್ಟ್ರೈಟಾಗೇ ಇರಬೇಕು, ಇದು ಕ್ರಾಸ್ ಆಗೇ ಇರಲಿ. ಇದು ಎಲ್ಲಿಗೆ ನೋಡಿ ಎಲ್ಲಿಗೆ ಇದಾಗ್ತಾ ಇದೆ ಅಲ್ಲಿಗೆ ನೋಡಿಕೊಂಡು ನಾನು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮದು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ನೆಕ್ ಹತ್ರ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಕ್ರಾಸಾಗಿ ಇಟ್ಕೊಬೇಕು, ಇದನ್ನು ಮೇಲ್ಗಡೆ ಪೀಸು ಕ್ರಾಸಾಗಿ ಇಟ್ಕೊಬೇಕು. ಇದು ಎಲ್ಲಿಗೆ ನಮಗೆ ಇದಾಗುತ್ತೋ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ, ಹಾಫ್ ಇಂಚಿಗೆ. ನೋಡಿ ಇಲ್ಲಿ ಈ ಥರ ಕ್ರಾಸಾಗೆ ಕೂಡಿಸ್ಬೇಕಾಗತ್ತೆ. ಈಗ ನೋಡ್ಬೋದು ಇಲ್ಲಿ ಕರೆಕ್ಟಾಗೇ ಇರುತ್ತೆ ನಿಮಗೆ ಸ್ಟಿಚ್ಚು. ಇನ್ನೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲೇನು ಸ್ಟಿಚ್ ಇದೆಯಾ ಇದನ್ನು ನೀಟಾಗಿ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ವೇರಿಯೇಷನ್ ಬರ್ತಾ ಐತೆ. ಇದು ನೀಟಾಗಿ ನಾವೇನು ಮಾಡೋಣ, ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಇಷ್ಟೇ ಎಷ್ಟಿರುತ್ತೋ ಅಷ್ಟು ಕರೆಕ್ಟಾಗಿ ಟ್ರಿಮ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಈ ಥರ ಟಾಕ್ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಇದು ಈಚೆ ಕಡೆ ಬಂದು ಕಾಣಿಸೋ ಚಾನ್ಸಸ್ ಇರುತ್ತೆ.
ಇಲ್ಲೂ ಅಷ್ಟೇ ಸೇಮ್. ಈಗ ಶೋಲ್ಡರನ್ನು, ಎರಡು ಶೋಲ್ಡರನ್ನು ನೋಡ್ಕೊಳ್ಳಿ. ಎರಡು ಶೋಲ್ಡರನ್ನು ನೋಡ್ಕೊಬೇಕಾಗತ್ತೆ ಕರೆಕ್ಟಾಗಿದೆಯಾ ಅಂತ. ನೋಡ್ತಾ ಇರ್ಬೋದು, ಎರಡು ಶೋಲ್ಡರ್ ಕರೆಕ್ಟಾಗಿದೆ, ಯಾವುದೇ ವೇರಿಯೇಷನ್ ಇಲ್ಲ, ಎರಡು ಶೋಲ್ಡರ್ ಕರೆಕ್ಟಾಗಿದೆ. ಈಗ ನಾವು ತೋಳನ್ನು ಅಟ್ಯಾಚ್ ಮಾಡೋಣ. ಅದಕ್ಕೂ ಮುಂಚೆ ಏನು ಮಾಡಬೇಕಾಗುತ್ತೆ, ತೋಳು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡನ್ನೂ ಕೂಡ ಫೈನಲ್ ಫಿನಿಶಿಂಗ್ ಮಾಡೋದು ತುಂಬಾ ಕಷ್ಟ. ನನ್ನ ಸ್ಟೂಡೆಂಟ್ಗಳು ಅದನ್ನೇ ಹೇಳ್ತಾ ಇರ್ತಾರೆ, ಫೈನಲ್ ಫಿನಿಶಿಂಗ್ ತುಂಬ ಸ್ವಲ್ಪ ಕಷ್ಟ ಅಂತ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಈ ಥರ ನೀಟಾಗಿ ಇಟ್ಕೊಳ್ಳಿ. ಬ್ಯಾಕಲ್ಲಿ ಅಕಸ್ಮಾತ್ ಒಂದು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಓಕೆ, ತೊಂದರೆ ಇಲ್ಲ. ಇಲ್ಲಿ ನೋಡಿಕೊಂಡು ಈ ಸೈಡಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಐತೆ ಬ್ಯಾಕ್ ಪಾರ್ಟು. ಅದು ಇಲ್ಲಿ ವೇರಿಯೇಷನ್ ನೋಡ್ತಾ ಇರ್ಬೋದು, ಹಾಫ್ ಇಂಚ್ ಅಷ್ಟಿದೆ, ಅಷ್ಟಿರಬೇಕು. ಮತ್ತು ಈ ಕಡೆನೂ ಅಷ್ಟೇ ನೀಟಾಗಿ ತೆಗೆದುಕೊತೀನಿ. ಮತ್ತು ಅಳತೆ ಬ್ಲೌಸನ್ನು ಇಟ್ಕೊಂಡು ನೋಡಬೇಕು. ಇಷ್ಟು ಹಿಂಗೆ ಇಟ್ಕೊಂಡು ನಾವು ಅಳತೆ ಬ್ಲೌಸು ಇಟ್ಕೊಂಡು ನೋಡೋಣ. ಅಳತೆ ಬ್ಲೌಸನ್ನು ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊತೀನಿ. ಫೈನಲ್ ಫಿನಿಶಿಂಗ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ. ಅದನ್ನು ಮೊದಲು ನಾನು ಅಳತೆ ಬ್ಲೌಸಲ್ಲಿ ನೋಡ್ಕೊತೀನಿ. ಅಳತೆ ಬ್ಲೌಸ್ ಅಕಸ್ಮಾತ್ ಫ್ರಂಟಲ್ಲಿ ಈ ಥರದ್ದೆಲ್ಲ ಗ್ಯಾಪ್ ಬಂದರೂ ಪರವಾಗಿಲ್ಲ, ಬೋಟ್ ನೆಕ್ ಅಂದಾಗ ಗ್ಯಾಪ್ ಬರುತ್ತೆ ಒಂದು ಸ್ವಲ್ಪ, 1 ಇಂಚು 1.5 ಇಂಚಷ್ಟು ಗ್ಯಾಪ್ ಬರುತ್ತೆ front normal back boat neck ಆದಾಗ. ಇಲ್ಲಿ ನಾನು ಇಟ್ಕೊಂಡು ನೋಡ್ತಾ ಇದ್ದೀನಿ, ಈ ಕಡೆ 2 ಇಂಚಸ್ ಈ ಕಡೆ ಕರೆಕ್ಟಾಗಿ ಐತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರೋದು ಇಲ್ಲಿ ನಾನು ಗ್ಯಾಪನ್ನು ಕೊಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಈ ರೀತಿ ಇಟ್ಕೊತೀನಿ. ಇಟ್ಕೊಂಡು ನೀಟಾಗಿ ಇಲ್ಲಿ ನೋಡ್ಕೊಬೋದು. ಇಲ್ಲಿ ಬ್ಯಾಕಲ್ಲಿ ನಮ್ಮದು ತುಂಬ ಜಾಸ್ತಿ ಇದೆ, ಈ ಪಾರ್ಟ್ ತುಂಬ ಜಾಸ್ತಿ ಇದೆ, ನಮ್ಗೆ ಅಷ್ಟೊಂದೆಲ್ಲ ಬೇಡ. ಈಗ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸಲ ಚೆಕ್ ಮಾಡಿಬಿಟ್ಟು ನೀವು ಮಾಡಿ, ಇಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡ್ದಲೇ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಬೇಕು, ಇಲ್ಲಿ ನಮಗೆ ಬೇಕಾಗುತ್ತೆ, ಇಲ್ಲಿ ದಯವಿಟ್ಟು ಕಟ್ ಮಾಡಬೇಡಿ. ಈಗ ಇನ್ನೊಂದು ಸಲ ನಾನು ಚೆಕ್ ಮಾಡ್ತೀನಿ. ಕಂಕಳನ್ನು ಚೆಕ್ ಮಾಡೋಣ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ನಮ್ಮದು ಬ್ಯಾಕ್ ಪಾರ್ಟ್ ಈ ಕಡೆ ಸೈಡು ರೆಡಿ ಆಯಿತು. ಈಗ ಈ ಕಡೆ ಸೈಡು ಕೂಡ ನೀಟಾಗಿ ನೋಡ್ಕೊಳ್ಳೋಣ.
ಕರೆಕ್ಟಾಗಿ ಇಟ್ಕೊಳ್ಳಿ, ಆ ಕಡೆ ಈ ಕಡೆ ಎಲ್ಲ ಇಟ್ಕೊಂಬೇಡಿ. ನೋಡಿ, ಇಲ್ಲಿ 1 ಇಂಚ್ ಅಷ್ಟೇ ಗ್ಯಾಪನ್ನು ಕೊಟ್ಟಿದ್ದೀನಿ ನಾನು, ತುಂಬ ಜಾಸ್ತಿ ಗ್ಯಾಪ್ ಎಲ್ಲ ಕೊಟ್ಟಿಲ್ಲ. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಂಡು ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪಾಯಿಂಟ್ ಅಷ್ಟೇ ಗ್ಯಾಪ್ ಇದೈತೆ. ಅದನ್ನು ನೀಟಾಗಿ ನಾನು ಏನು ಮಾಡ್ತೀನಿ, ಕಟ್ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡಿಬಿಟ್ಟು ತೆಗೆದುಬಿಡೋಣ, ಬೇಡ ಅದು. ನಾವು ಆಲ್ರೆಡಿ ಬ್ಯಾಕಲ್ಲಿ ಡಾಟ್ ಇಟ್ಕೊಂಡು ಎಲ್ಲ ಆಗಿದೆ ನಮ್ಮದು. ಈಗ ಏನು ಮಾಡೋಣ, ಇದನ್ನು ನೋಡಬೇಕಾಗತ್ತೆ. 4 ಲೇಯರ್ಗಳನ್ನು ಇಟ್ಕೊಂಡು ನೋಡಬೇಕಾಗತ್ತೆ ಕರೆಕ್ಟಾಗಿದೆಯಾ ಅಂತ ಒಮ್ಮೆ ಟೆಸ್ಟ್ ಮಾಡಿ ನೋಡಿ. ಕರೆಕ್ಟಾಗಿ 4 ಲೇಯರ್ಗಳು ಕರೆಕ್ಟಾಗೈತೆ. ಈಗ ನಾವು ತೋಳನ್ನು ಅಟ್ಯಾಚ್ ಮಾಡೋಣ. ಈಗ ನಾವು ಆ ಕಡೆ 2 ಇಂಚಸ್ಸು, ಈ ಕಡೆ 2 ಇಂಚಸ್ಸು ನಮಗೆ ಸಿಗುತ್ತೆ. ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ತೋಳಲ್ಲಿ ನಾನು ಇಲ್ಲಿ ಆಲ್ರೆಡಿ ಶೇಪನ್ನು ತೆಗೆದಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವರು ಪಫ್ ಸ್ಲೀವ್ಸ್ ಬೇಕಾಗಿತ್ತು, ಆದರೆ ತುಂಬ ಜಾಸ್ತಿ ಅಲ್ಲ, ನಾರ್ಮಲ್ಲಾಗಿ ಹಿಂಗೆ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಏನು ನಾಚ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀನಿ, ನಾಚು ಮತ್ತು ಇಲ್ಲಿ ಸ್ಟಿಚ್ ಇದೆ, ಇದು ಕರೆಕ್ಟಾಗಿದೆ. ನೀಟಾಗಿ ಹಿಂಗೆ ಸ್ಟಿಚ್ ಹಾಕ್ಕೊಳ್ಳಿ. ತೋಳಿಗೆ ಯಾವ ರೀತಿ ಸ್ಟಿಚ್ ಹಾಕ್ಕೊತೀರೋ ಅದೇ ಥರ ಸ್ಟಿಚ್ ಹಾಕ್ಕೊಳ್ಳಿ, ಯಾವುದೇ ಚೇಂಜಸ್ ಇಲ್ಲ. ಇದೇ ಥರ ನಾನು ಆ ಕಡೆ ತೋಳು ಕೂಡ ಕೂಡ್ಸ್ಕೊತೀನಿ, ಇದಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈಗ ನಾವು ಸೈಡ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಸೈಡ್ ಸ್ಟಿಚ್ ಹಾಕೋದಕ್ಕೆ ನಾವು ಇಲ್ಲಿ ಒಂದು ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇಲ್ಲಿ ಗುಂಡ್ಪಿನ್ನನ್ನು ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಕೆಳಗಡೆಯಿಂದ ನಾವು 2 ಇಂಚಸ್ ಏನು ಬಿಟ್ಟಿರ್ತೀವಿ ಮಾರ್ಜಿನ್, 1.5 ಅಥವಾ 2 ಇಂಚು, ನೀವು ಎಷ್ಟು ಬಿಟ್ಟಿರ್ತೀರೋ ಅಷ್ಟನ್ನು ನೋಡಿಕೊಂಡು ನೀವು ಸ್ಟಿಚ್ಚನ್ನು ಹಾಕ್ಕೊಂಬರ್ಬೇಕಾಗತ್ತೆ. ನೀಟಾಗಿ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ತೀನಿ. ಸ್ಟ್ರೈಟ್ ಸ್ಟಿಚ್ ಬರಲ್ಲ ಅಂತೀರಲ್ಲ, ದಯವಿಟ್ಟು ಬರುತ್ತೆ. ನೀವೇನು ಎಕ್ಸ್ಟ್ರಾ ಇರುತ್ತೆ ಅದನ್ನು ಕಟ್ ಮಾಡಿರಲಿಲ್ಲ ಅಂದರೆ ಸ್ಟ್ರೈಟ್ ಸ್ಟಿಚ್ ಬರಲ್ಲ, ದಯವಿಟ್ಟು ಅದೊಂದು ನೋಡ್ಕೊಳ್ಳಿ. ಮತ್ತು ಇಲ್ಲಿಗೆ ಬಂದು ನಾನೊಂದು ಸ್ವಲ್ಪ ಈಗ ನಾವು ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊಂಡಿದ್ವಿ ಅಂದರೆ ಇದು ಕರೆಕ್ಟಾಗಿ ಬರುತ್ತೆ, ಮತ್ತು ಇಲ್ಲೂ ಕರೆಕ್ಟಾಗಿ ಬರುತ್ತೆ, ಇಲ್ಲೂ ಕರೆಕ್ಟಾಗಿ ಬರುತ್ತೆ, ಸ್ಟ್ರೈಟ್ ಸ್ಟಿಚ್ಚು ಕೂಡ ಬರುತ್ತೆ. ಈಗ ಆರ್ಮೋಲನ್ನು ನೋಡ್ಕೊಳ್ಳೋಣ. ಅವ್ರದ್ದೇನು ಬ್ಲೌಸ್ ಇದೆ ನಾನು ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ ನೋಡಿ, ಒಂದು 3 ಇಂಚು 2 ಇಂಚಷ್ಟು ಸ್ಟಾಪ್ ಮಾಡಿ ಅಳತೆ ಬ್ಲೌಸನ್ನು ತೆಗೆದುಕೊಳ್ಳೋಣ. ಅಳತೆ ಬ್ಲೌಸನ್ನು ತೆಗೆದುಕೊಂಡು ಏನು ಇದೆ ಆರ್ಮೋಲ್ ಅವ್ರದ್ದು ಅದನ್ನು ಚೆಕ್ ಮಾಡಿ.
ನೋಡಿ, ಕರೆಕ್ಟಾಗಿ ಇಟ್ಕೊಬೇಕು, ಇಲ್ಲಾಂದರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ಹಿಂಗೆ ಇಟ್ಕೊಂಡು ನೋಡಿ, ಇಲ್ಲಿ ಎಲ್ಲಿ ಇದೆ ಸ್ಟಿಚ್ಚು ನೋಡಿ, ಇಲ್ಲಿಗಿದೆ ಸ್ಟಿಚ್ಚು, ಇಲ್ಲಿಗೆ ನಾನು ಹಾಕ್ತೀನಿ. ಈಗ ಸ್ಟಿಚ್ ಹಾಕಿ ಮತ್ತು ಇಲ್ಲಿ ಎಷ್ಟು ಸ್ಟಿಚ್ ಇದೆ ನೋಡ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ನೋಡ್ಕೊಳ್ಳೋಣ, ಇಲ್ಲಿಗೆ ಸ್ಟಿಚ್ ಇದೆ, ಇಲ್ಲಿಗೆ ಹಾಕ್ಕೊತೀನಿ. ಈ ಥರ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ನಿಮ್ಮ ಸ್ಟಿಚ್ ಬರುತ್ತೆ. ನೋಡ್ತಾ ಇರ್ಬೋದು, ಸ್ಟ್ರೈಟ್ ಸ್ಟಿಚ್ಚೇ ಬಂದಿದೆ, ಎಲ್ಲೂ ಕೂಡ ಆ ಕಡೆ ಈ ಕಡೆ ಏನೂ ಹೋಗಿಲ್ಲ. ಈಗ ಇನ್ನು ಲಾಸ್ಟಲ್ಲಿ ನೀವು ಇನ್ನೊಂದು ಏನು ಮಾಡಬೇಕಪ್ಪ ಅಂದರೆ, ಸೈಡಲ್ಲಿ ಒಂದು ಸ್ಟಿಚ್ಚನ್ನು ಫಸ್ಟೇ ಹಾಕಿ ಎತ್ತಿಟ್ಕೊಂಬಿಡಿ, ಅಂದರೆ ಸ್ಟಿಚ್ ಹಾಕ್ಕೊಂಬಿಡಿ. ಮತ್ತು ಇನ್ನೊಂದು, ತುಂಬ ಜಾಸ್ತಿ ಬಟ್ಟೆನೂ ಬಿಡೋಕ್ಕೆ ಹೋಗಬೇಡಿ, ಯಾಕಂದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ತುಂಬ ಜಾಸ್ತಿ ಬಟ್ಟೆ ಬಿಟ್ಟರೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ನೋಡಿ, 3 ಸ್ಟಿಚ್ ಹಾಕಿ ಆಯಿತು. ನಾವು ಇನ್ನೊಂದು ಸೈಡಲ್ಲೂ ಕೂಡ ಸೇಮ್ ಸ್ಟಿಚ್ಚನ್ನು ಹಾಕೋಣ. ಇಲ್ಲೂ ಕೂಡ ಗುಡ್ ಪಿನ್ ಹಾಕ್ತೀನಿ. ನೋಡಿ, ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ಏನು ಲೈನ್ಸ್ಗಳಿದ್ದಾವೆ ಅದು ಕರೆಕ್ಟಾಗಿ ಕೂರುತ್ತೆ. ಇಲ್ಲೂ ಅಷ್ಟೇ ನೀಟಾಗಿ ನಾವು ನೋಡ್ಕೊಬೇಕಾಗತ್ತೆ, ಆರ್ಮೋಲನ್ನು ನೋಡ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ನೀಟಾಗಿ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ಎಷ್ಟಕ್ಕಿದೆ ಅಂತ ನೋಡ್ಕೊಳ್ಳೋಣ.
ಅಕಸ್ಮಾತ್ ಏನಾದರೂ ಲೂಸ್ ಆಗಿತ್ತು ಸೊಂಟ ಸುತ್ತಳತೆ ಫುಲ್ಲು ಅಂದರೆ ನೀವು ಇನ್ನೊಂದು ಸ್ಟಿಚ್ಚನ್ನು ಇಲ್ಲಿ ಹಾಕ್ಕೊಬೋದು. ನಾವು ಆರ್ಮೋಲು ಮತ್ತು ಕಂಕ್ಳು ಮತ್ತು ತೋಳು ಕರೆಕ್ಟಾಗಿರೋದ್ರಿಂದ ಅದೇನು ಬೇಡ. ಇಲ್ಲಿ ಮಾತ್ರ ಅಳತೆ ಬ್ಲೌಸಲ್ಲಿ ಒಂದ್ಸಲ ನೋಡೋಣ. ಅಕಸ್ಮಾತಾಗಿ ನಿಮ್ದೇನಾದರೂ ಲೂಸ್ ಇತ್ತು ಅಂದರೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ನೋಡ್ಕೊಂಬನ್ನಿ. ಅಕಸ್ಮಾತು ನಮ್ದೇನಾದರೂ ನಾವು ಸ್ಟಿಚ್ ಮಾಡಿರೋ ಬ್ಲೌಸು ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಟಿಚ್ ಮಾಡಿರೋ ಬ್ಲೌಸು ಇನ್ನಿಷ್ಟು ಎಕ್ಸ್ಟ್ರಾ ಆಗಿದೆ, ಅಳತೆ ಬ್ಲೌಸ್ಗಿಂತ ಇಷ್ಟು ಎಕ್ಸ್ಟ್ರಾ ಆಗಿದೆ. ಅದನ್ನು ಎಲ್ಲಿ ಮಾಡ್ಕೊಬೇಕು ಅಂದರೆ ದಯವಿಟ್ಟು ಕೆಲವರೆಲ್ಲ ಡಾಟ್ ಹತ್ರ ಮಾಡಿಬಿಡ್ತಾರೆ, ಅದು ಮಾಡೋಕ್ಕೆ ಹೋಗಬೇಡಿ. ಈ ಸೈಡಲ್ಲಿ ಒಂದು ಸ್ಟಿಚ್ಚು, ಆ ಸೈಡಲ್ಲಿ ಒಂದು ಸ್ಟಿಚ್ ಹಾಕಿದ್ರೆ ಸಾಕು. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ, ಹಾಫ್ ಇಂಚ್ ಅಷ್ಟೇನೆ, ಇಲ್ಲಿಂದ ಕಂಕ್ಳುವರೆಗೂ ಮಾತ್ರನೇ ಹಾಕ್ತೀನಿ. ಈ ಥರ ಹಾಕ್ತೆ. ಈಗ ಒಂದು ಸ್ಟಿಚ್ ಹಾಕ್ತೆ. ಈ ಕಡೆನೂ ಅಷ್ಟೇ ಸೇಮ್ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತಿದ್ದೀನಿ. ಸೇಮ್ ಅದೇ ಸ್ಟಿಚ್ ಇಲ್ಲಿಂದ ಮಾತ್ರ ಬಂದಿದ್ದೀನಿ, ಇಲ್ಲಿ ಕಂಕಳಲ್ಲಿ ಅದೇ ಸ್ಟಿಚ್ಚಲ್ಲೇ ತೆಗೆದುಕೊಂಡಿದ್ದೀನಿ. ಈಗ ತೋರಿಸ್ತೀನಿ ನಾನು ಅಳತೆ ಬ್ಲೌಸ್ ಏನಿದೆ ಅದೇ ಅಳತೆಗೆ ನಮ್ಮದು. ಈಗ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಇಲ್ಲಿ ಹಿಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಮ್ಮ ಅಳತೆ ಬ್ಲೌಸು ಮತ್ತು ಇದು ಕರೆಕ್ಟಾಗಿದೆ.
ನೋಡಿ, ಕರೆಕ್ಟಾಗಿ ನಮ್ಮದು ಅಳತೆ ಬ್ಲೌಸು ಮತ್ತು ಇದು ಕರೆಕ್ಟಾಗಿದೆ. ನಮ್ಮದು ಅಳತೆ ಬ್ಲೌಸು ಮತ್ತು ಕೊಟ್ಟು ಹೊಲ್ದಿರೋದು ಕರೆಕ್ಟಾಗಿದೆ. ಈಗ ಕರೆಕ್ಟಾಗಿ ಆಗುತ್ತೆ. ಹಂಗೆ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನೀವು ಸೈಡಲ್ಲಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಫುಲ್ ಫಿನಿಶಿಂಗು ಆಯಿತು. ಇಲ್ಲೂ ಅಷ್ಟೇ, ನಾವು ಸೈಡಲ್ಲಿ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಪ್ಲಸ್ ಥರನೇ ಬರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ನಾವು ಕರೆಕ್ಟಾಗಿ ಆರ್ಮೋಲ್ ಏನಿರುತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲೂ ಒಂದು ಚೂರು ಕೂಡ ಆ ಕಡೆ ಒಂದು ಪಾಯಿಂಟ್ ಕೂಡ ಆಗಲ್ಲ. ನೀಟಾಗಿ ನಾವು ಅಳತೆ ತೆಗೆದು ಏನು ಡಾಟ್ ಇರುತ್ತೆ ಇಲ್ಲಿ ನೋಡಿ, ಪಫು ಕೂಡ ನೀಟಾಗಿ ಬಂದಿದೆ ನೋಡಿ. ಈಗ ಫುಲ್ ಬ್ಲೌಸ್ ರೆಡಿ ಆಯಿತು. ಇದು 46 ಎದೆ ಸುತ್ತಳತಿದೆ ಫ್ರೆಂಡ್ಸ್. ನೋಡಿ, ಅಂದರೆ ಇಲ್ಲಿ ನಾನು ಕಾಂಟ್ರಾಸ್ಟ್ ಕೊಟ್ಟಿಲ್ಲ. ಆ ಬ್ಲೌಸಲ್ಲಿ ಕಾಂಟ್ರಾಸ್ಟ್ ಇತ್ತು, ಇದರಲ್ಲಿ ಕಾಂಟ್ರಾಸ್ಟ್ ಇಲ್ಲ ಅಷ್ಟೇ. ನೋಡಿ, ಫುಲ್ ಬ್ಲೌಸ್ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.